ಆದರೆ ನೀವು ಹೇಳಿದ ಪ್ರಶ್ನೆಗೆ ಅನಿಸುತ್ತೆ, ತಾಯಿಯಾಗಿ ಅನಿಸುತ್ತಲ್ವಾ, ಅವ್ರ ಲೈಫಲ್ಲಿ ಒಂದು ಸೆಟ್ಲಾಗಬೇಕು, ಏನಾದರೂ ಒಂದು ಇದಾಗಬೇಕು, ಆಗಲೇಬೇಕು ಅನ್ನೋದು ಖಂಡಿತವಾಗ್ಲಿದೆ, ನನಗಿಲ್ಲ ಅಂತ ಹೇಳಲ್ಲ. ಯಾವುದೇ ತಾಯಿ ಆಗಿದ್ದರೂ ಈ ಸಂದರ್ಭ ಬಂದಾಗ ಬಂದೇ ಬರುತ್ತೆ. ಇಲ್ಲ ಅಂತ ಹೇಳೋದು ನಾಟಕೀಯ, ಅದು ಸುಳ್ಳು ಅಂತಲೇ ಹೇಳ್ಬೋದು. ಅವಳಿಗೆ ಯಾರು ಆಪ್ತ ಆಪ್ತರ ಫ್ರೆಂಡ್ಸು, ತುಂಬ ಅತಿ ಫ್ರೆಂಡ್ಸ್ ಅಂತ ಇರ್ತಾರೆ, ಅವ್ರ ಮುಖಾಂತರ ಆದರೂ ಹೇಳೋಣ ಅಂತ ಅನಿಸುತ್ತೆ ನನಗೆ.
ವೀಕ್ಷಕರೇ, ಕೆಲ ದಿನಗಳ ಹಿಂದೆಯಷ್ಟೇ ಕನ್ನಡ ಚಿತ್ರರಂಗದ ಮುದ್ದು ಮುಖದ ಚಲುವೆ Meghana Raj ಮತ್ತು ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಪತ್ನಿ ಪ್ರೇರಣಾ ಒಟ್ಟಾಗಿ ಕಾಣಿಸಿಕೊಂಡಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಬೆಂಗಳೂರಿನ ಐಷಾರಾಮಿ ಕೆಫೆಯಲ್ಲಿ Meghana Raj ಮತ್ತು ಪ್ರೇರಣಾ ಸಮಯ ಕಳೆದಿದ್ದಾರೆ. ಹೋಟೆಲ್ನಲ್ಲಿ ಸೇವಿಸಿರುವ ಯಮ್ಮಿ ಯಮ್ಮಿ ಕೇಕ್ ಫೋಟೋವನ್ನ ಮೇಘನಾ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲದೆ ಪ್ರೇರಣಾ ಸಹೋದರಿಯಾಗಿರುವ ಪ್ರಾರ್ಥನಾಳನ್ನು ಮಿಸ್ ಮಾಡಿಕೊಳ್ಳುತ್ತಿರುವುದಾಗಿ ಬರೆದುಕೊಂಡಿದ್ದಾರೆ. ಇನ್ನು ರಾಯನ್ಗೆ ವರ್ಷ ತುಂಬುತ್ತಿದ್ದಂತೆ Meghana Raj ಕೂಡ ಕಮ್ ಬ್ಯಾಕ್ ಮಾಡಿದ್ದಾರೆ. ವೀಕ್ಷಕರೇ, ಇನ್ನು Meghana Raj ತಾಯಿ ಪ್ರಮೀಳಾ ಜೋಷಾಯಿಯವರು ಇತ್ತೀಚೆಗೆ ತನ್ನ ಮಗಳ ಎರಡನೇ ಮದುವೆ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ನನ್ನ ಮಗಳು ಎರಡನೇ ಮದುವೆ ಬಗ್ಗೆ ನಮ್ಮ ಮನೆಯಲ್ಲಿ ಯಾವುದೇ ಚರ್ಚೆ ಮಾಡಿಲ್ಲ. ಆಕೆ ಇದೇವರೆಗೂ ಯಾವುದೇ ಆಸೆ ಕೂಡ ವ್ಯಕ್ತಪಡಿಸಿಲ್ಲ. ಆದ್ರೆ ಆಕೆಗೆ ಎರಡನೇ ಮದುವೆ ಬಗ್ಗೆ ಆಸಕ್ತಿ ಇದೆಯೋ ಇಲ್ಲವೋ ಎಂದು ಕೇಳುವ ಧೈರ್ಯ ನಮಗಿಲ್ಲ ಎಂದು ತಾಯಿ ಪ್ರಮೀಳಾ ಜೋಷಾಯಿ ಸಂದರ್ಶನ ಒಂದರಲ್ಲಿ ಹೇಳಿಕೊಂಡಿದ್ದಾರೆ. ಹಾಗಿರುವಾಗ ನಮ್ಮ ಮನೆಯಲ್ಲಿ ಎರಡನೇ ಮದುವೆ ಬಗ್ಗೆ ಚರ್ಚೆ ಜೋರಾಗಿದೆ. ಮೊಮ್ಮಗ ರಾಯನ್ ದೊಡ್ಡವನಾಗುತ್ತಿದ್ದಾನೆ, ಹಾಗಾಗಿ ಆದಷ್ಟು ಬೇಗ ಮತ್ತೊಂದು ಮದುವೆ ಆಗಬೇಕು ಎಂಬುದು ನಮ್ಮೆಲ್ಲರ ಉದ್ದೇಶ. ಇನ್ನು ಮೇಘನಾಗೆ ಇಷ್ಟವಾಗುವಂತಹ ಹುಡುಗ ಸಿಕ್ಕರೆ ಖಂಡಿತವಾಗಿಯೂ ನಾವೆಲ್ಲರೂ ಆಕೆಯ ಜೊತೆ ನಿಂತು ಮದುವೆಗೆ ಕೈ ಜೋಡಿಸುತ್ತೇವೆ ಎಂದು Meghana Raj ತಾಯಿ ಮನದಾಳದ ಮಾತು ಹಂಚಿಕೊಂಡಿದ್ದಾರೆ.